ಇದುವರೆಗೂ ನಾವು ಬೇರೆ ಬೇರೆ ಪಾತ್ರಗಳು ಕುವೆಂಪು ಚಿತ್ರಣದಲ್ಲಿ ಹೇಗೆ ದೇವರನ್ನ ಪೂಜಿಸಿದ್ರು ಅಂತ ನೋಡಿದ್ವಿ. ಇಲ್ಲಿ ರಾಮನೇ ಒಂದು ದೈವವಾಗಿ ಅವನನ್ನ ಕಾದು ಕೂತಂತಹ ಒಬ್ಬ ವ್ಯಕ್ತಿ ಅಂತಂದ್ರೆ ಶಬರಿ. ಶಬರಿ ತನ್ನ ದೇವರನ್ನ ಕಾಯ್ತಾ ಇದ್ಲು, ಅದು ರಾಮನ ರೂಪದಲ್ಲಿ ಬಂದಿದ್ದು ಹೌದು. ಆ ಕತೆ ನಮಗೆ ಗೊತ್ತಿದೆ. ಆದ್ರೆ ಇಲ್ಲಿ ಕುವೆಂಪು ಹೇಗೆ ಹೇಳಿದ್ದಾರೆ ಅಂತ ನೋಡೋದಾದ್ರೆ
ರಾಮನ ರೂಪದಲ್ಲಿ ಶಬರಿ ಕಾಣಲಿಲ್ಲಮ್ಮ ರಾಮ.
ಅದನ್ನ ಹೇಳೋಣ, ಹೇಳಿ ಸರ್, ಹೇಳಿ.
ನಿಮಗೆ ಗೊತ್ತಿರ್ಬೇಕಲ್ಲ, ಸೀತೆ ಹೊರಟೋಗಿದ್ದಾಳೆ, ರಾಮ ಲಕ್ಷ್ಮಣ ಇಬ್ಬರೇ ಆಗ್ಬಿಟ್ಟಿದ್ದಾರೆ. ರಾಮ ಒಂದು ರೀತಿ ಅರೆ ಹುಚ್ಚಿ ಆಗ್ಬಿಟ್ಟಿದ್ದಾನೆ ಇನ್ನು ಈ ಕಥೆನಲ್ಲಿ. ಅವನು ಬಳಲಿ ಬೆಂಡಾಗ್ಬಿಟ್ಟಿದ್ದಾನೆ. ಲಕ್ಷ್ಮಣ ಅವನ್ನ ಎಳ್ಕೊಂಡು ಬರ್ತಾ ಇದ್ದಾನೆ. ಶಬರಿ ಈ ಕಡೆ ಕಾಯ್ತಾ ಇದ್ದಾಳೆ. ಆ ಟೈಮಲ್ಲಿ ಅವಳು ಬಂದು ನೋಡ್ತಾಳೆ. ಪ್ರತಿದಿನ ಅವಳಿಗೊಂದು ಇದು ರೂಢಿ, ಬರೋದು ಆಚೆ ಹಿಂಗೆ ಬನ್ನ ರಾಮ ಬನ್ನ ರಾಮ ಅಂತ ನೋಡೋದು. ನೀವು ಹೇಳ್ದಾಗೆ ಶಬರಿಗೆ ನೋಡಿಲ್ಲ, ರಾಮನ್ ನೋಡಿಲ್ಲ, ಒಂದು ಚಿತ್ರಣ ಇದೆ ಅಷ್ಟೇನೆ, ಅವನೆಂದರೆ ದೈವಿ ಪುರುಷ ಅಂತ.
ಆದ್ರೆ ರಾಮನನ್ನ ಅದುವರೆಗೂ ಅವಳು ನೋಡಿಲ್ಲ, ಆದ್ರೆ ಕಾಯ್ತಾ ಇದ್ದಾಳೆ.
ಸೊ ನೀವು ಹೇಳ್ದಾಗೆ ನಿಜಕ್ಕೂ ಕೂಡ ಶಬರಿಗೆ ರಾಮ ದೈವ. ಯಾರೋ ಹೇಳಿದ್ದಾರೆ ಬರ್ತಾನೆ ಏನೋ ಅವತಾರ ಪುರುಷ ಅಂತ, ಅದಕ್ಕೋಸ್ಕರ ಕಾಯ್ತಿದ್ದಾಳೆ. ಈಗ ನೋಡ್ತಾಳೆ ಬಿಡಿ, ಎಲ್ಲೋ ಆ ಹುಲ್ಲುಗಾವಲಿನ ನಡುವೆ ಒಂದು ಏನೋ ಗೆರೆ ಎಳ್ದಂಗೆ ಎಳ್ದಿರೋ ದಾರಿನಲ್ಲಿ ಎಲ್ಲೋ ದೂರದಲ್ಲಿ ಇಬ್ಬರು ಬರ್ತಾ ಇದ್ದಾರೆ. ನೋಡ್ತಾಳೆ, ಏನು ಇವತ್ತು ಅವರೇ ಬಂದಂಗಿದೆ ಅಂತ. ಛೇ, ಇರ್ಲಿಕ್ಕಿಲ್ಲ, ಸೀತೆ ಇಲ್ಲ ಅಲ್ಲಿ ಅಂತ ಒಳಗೋಗ್ಬಿಡ್ತಾಳೆ. ಆಮೇಲೆ ಕೊನೆಗೆ ಬರ್ತಾರೆ. ಬಂದಾಗ ಅವಳು ಗ್ಯಾರಂಟಿ ಅವಳಿಗೆ ರಾಮ ಸೀತೆ ಲಕ್ಷ್ಮಣ ಅಲ್ಲ ಅಂತ, ಸೀತೆ ಅಲ್ಲ ಅಂತ.
ಓಕೆ.
ಅವಳಿಗೆ ಯಾವಾಗ ಗೊತ್ತಾಗುತ್ತೆ ಅಂತಂದ್ರೆ, ಸ್ನಾನ ಮಾಡಿ ಬಂದು ಊಟ ಮಾಡಿದ್ದಾದ್ಮೇಲೆ ಮಲಗುತ್ತಾರೆ. ಮಲಗಿದಾಗ ಇವನ ಕನಸಲ್ಲಿ ಸೀತೆ ಸೀತೆ ಅಂತ ಒದ್ದಾಡ್ತಿರ್ತಾನೆ. ಅವಳು ಹೋಗಿ ಅವನ ಇದನ್ನು ಹುಡುಕ್ತಾಳೆ, ಏನನ್ನ, ಅವನ ಜೋಳಿಗೆನ. ಆ ಜೋಳಿಗೆಯಲ್ಲಿ ಗೊತ್ತಾಗುತ್ತೆ, ಓ ಇವನು ಸೀತೆಯನ್ನು ಬಿಟ್ಟು ಬಂದಿರೋದು ಏನೋ ಆಗಿದೆ ಅಂತ. ಆವಾಗಲೇ ಗೊತ್ತಾಗೋದು ಏನು ಇವರು ರಾಮ ಲಕ್ಷ್ಮಣ ಅವರು ಅಂತ. ಊಟ ಎಲ್ಲ ಹಾಕಿರ್ತಾರೆ ಬಿಡಿ. ಇನ್ನೊಂದು ನಿಮ್ಗೆ ಹೇಳ್ತೀನಿ ನಾನು, ನೀವು ಯಾರಾದರೂ ಅಡುಗೆ ಮಾಡೋಕ್ಕೆ ಇಷ್ಟಪಟ್ಟಿದ್ರೆ ಆ ಚಾಪ್ಟ್ರಲ್ಲಿ ಏನು ಬಡಿಸಿದ್ಲು ಶಬರಿ ರಾಮಂಗೆ ಅಂತ ಬರುತ್ತೆ, ಅದನ್ನು ಓದಿ ಭಾಳ ಚೆನ್ನಾಗಿದೆ.
ಓಕೆ.
ನಾವು ಕಮಿಂಗ್ ಬ್ಯಾಕ್ ಟು this, ಕುವೆಂಪುರಲ್ಲಿ ಒಂದು ವಿಷಯ ಹೇಳ್ತಾರೆ. ಸಾಮಾನ್ಯವಾಗಿ ದೇವರು ತನ್ನ ಭಕ್ತರಿಗೆ ನಿಜ ರೂಪದಲ್ಲಿ ಬರಲ್ಲ, ಪರೀಕ್ಷೆ ಮಾಡೋಕ್ಕೆ ಅಂತ ಬರ್ತಾನೆ, ಬೇರೊಂದು ರೂಪದಲ್ಲಿ ಬರ್ತಾನೆ, ಅವ್ರನ್ನ ಕಾಡಿಸ್ತಾನೆ. ಅದ್ರ ಬಗ್ಗೆ ಇಲ್ಲಿ ಚೆನ್ನಾಗಿ ಹೇಳ್ತಾರೆ ನೋಡಿ.